ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಮೂವತ್ತ ನಾಲ್ಕನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಇದಕ್ಕಿಂತ ಮುಂಚೆ ಧನಾನಿ ಪ್ರಾಣಾನಿ ತ್ಯಕ್ತ್ವ, ತಮ್ಮ ಜೀವವನ್ನು ಅಥವಾ ತ್ಯಕ್ತುಂ, ತಮ್ಮ ಜೀವವನ್ನು ತಮ್ಮ ದುಡ್ಡನ್ನು ಕಳ್ಕೊಳ್ಳಿಕ್ಕೆ ಯಾರ್ಯಾರು ಬಂದಿದ್ದಾರೆ ಅಂತ ಅರ್ಜುನ ಹೇಳಿದ್ದನ್ನು ನೋಡಿದ್ವಿ. ಪಿತಾಮಹರಿದ್ದಾರೆ, ಭೀಷ್ಮಾಚಾರ್ಯರಿದ್ದಾರೆ, ಪಿತರಹ ಇದ್ದಾರೆ, ಪುತ್ರಾಹ ಮಕ್ಕಳಿದ್ದಾರೆ. ಆ ಸಾಲಿಗೆ ಇನ್ನೊಂದಷ್ಟು ಜನರನ್ನು ಸೇರಿಸ್ತಾನೆ. ಶ್ಲೋಕ ಹೀಗಿದೆ: ಮಾತುಲಾಃ ಶ್ವಶುರಾಃ ಪೌತ್ರಾಃ ಶಾಲಾಃ ಸಂಬಂಧಿನಸ್ತಥಾ ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ. ಘ್ನತ ಕೊಲ್ಲಲ್ಪಟ್ಟರೂ, ಅಪಿ ಪರವಾಗಿಲ್ಲ, ಏತಾನ್ ಇವರನ್ನ, ನ ಹಂತುಂ ಇಚ್ಛಾಮಿ ಕೊಲ್ಲಲಿಕ್ಕೆ ನಾನು ಬಯಸೋದಿಲ್ಲ. ಎಲೈ ಮಧುಸೂದನ. ಸೂದನ ಅಂದರೆ ಕೊಲ್ಲೋದು ಅಂತ. ಮಧು, ಮಧುವೆಂಬ ರಾಕ್ಷಸನನ್ನು ಕೊಂದವನು ಮಧುಸೂದನ ಅಂದರೆ krishna. ನೋಡಿ, ಈ ಸಂ ಈ ಆತನ ಸಂಬೋಧನೆಯಲ್ಲಿ ಎಷ್ಟು ಧ್ವನ್ಯರ್ಥಗಳನ್ನು ಇಟ್ಟಿದ್ದಾರೆ. ಗೋವಿಂದ, ನನ್ನ ಗೋ ಅಂದರೆ ಬುದ್ಧಿ ಅಂತಲೂ ಅರ್ಥ. ಹಾಗಾಗಿ ಅವುಗಳಿಗೆ ನೀನು ಒಡೆಯ, ಇಂದ್ರಿಯಗಳಿಗೆ ನೀನು ಒಡೆಯ, ನೀನು ನನ್ನ ಈ ಮನಸ್ಸು, ಈ ಕಣ್ಣುಗಳಿಂದ ನೋಡಿ ನನಗೆ ಇಂದ್ರಿಯ ವಿಕಾರ ಆಗಿರೋದ್ರಿಂದ ನೀನು ಅದನ್ನೆಲ್ಲ ನೀನು ನೇತೃತ್ವವನ್ನು ವಹಿಸ್ಕೊಂಡವನು, ಹಾಗಾಗಿ ನೀನು ಸರಿಯಾದ ಬುದ್ಧಿಯನ್ನು ಕೊಡು ಅಂತ ಗೋವಿಂದ ಅನ್ನೋ ಸಂಬೋಧನೆಯಲ್ಲಿ ಹೇಳ್ತಾರೆ. ಮಾಧವ, ನನಗೆ ಈಗ ಭಾಗ್ಯ ಬೇಕು, ಹಾಗಾಗಿ ನೀನು ಭಾಗ್ಯ ಲಕ್ಷ್ಮಿಗೆ ಒಡೆಯ ಅಂತ ಮಾಧವ. ಇನ್ನೆಲ್ಲೋ ಜನಾರ್ದನ ಅಂತ ಸಂಬಂಧ ಅನ್ನೋ ಒಂದು ಮಾತನ್ನು ತರ್ತಾರೆ, ಅನ್ನೋ ಸಂಬೋಧನೆಯನ್ನು ತರ್ತಾರೆ. ಇಲ್ಲಿ ಮಧುಸೂದನ, ಆ ಮಧುಸೂದನದ ಜೊತೆ ಇರುವ ಶಬ್ದಗಳು ಯಾವುದು? ಹಂತುಂ ಘ್ನತಃ ಅಂದರೆ ಆ ಇದು ಆ ಸಂಸ್ಕೃತ ವಾಂಗ್ಮಯದ ಶಕ್ತಿ. ಸಂಬೋಧನೆಯೂ ಆಗಬೇಕು, ಆ ಸಂಬೋಧನೆಯಲ್ಲಿರುವ ಒಳ್ಳೆಯ ಶಬ್ದಗಳನ್ನು ಬಳಸಿದಾಗ ಶಬ್ದಾಲಂಕಾರವೂ ಆಗಬೇಕು. ಈ ರೀತಿಯ ಶಬ್ದಗಳು. ಘ್ನತೋಪಿ ಮಧುಸೂದನ, ನಾನು ಸತ್ ಕೊಲ್ಲಲ್ಪಟ್ಟರೂ ಪರವಾಗಿಲ್ಲ, ಯಾಕಂದರೆ ಯಾವ್ಯಾವ ಸಂಬಂಧಿಕರಿದ್ದಾರೆ ಅಂದರೆ ಆ ಪಿತಾಮಹ ಮೊದಲಾದ ಆಚಾರ್ಯರ ಜೊತೆ ಇನ್ಯಾರ್ಯಾರಿದ್ದಾರೆ ಅಂದರೆ ಶ್ವಶುರಾಹ ಮಾವಂದಿರು, ಮಾತುಲಾಹ ಸೋದರ ಮಾವಂದಿರು, ತಾಯಿಯ ಕಡೆಯಿಂದ ಸಂಬಂಧಿಕರು, ಪೌತ್ರಾಹ ಮೊಮ್ಮಕ್ಕಳು, ಶ್ಯಾಲಾಹ ಭಾವಂದಿರು. ಈಗ ಜಯದ್ರಥ ಇರಬಹುದು, ಶಲ್ಯ ಇರಬಹುದು, ಅಥವಾ ಶಕುನಿ ಮೊದಲಾದವರನ್ನು ನೋಡಿದ್ರೂ, ಈಗ ಶಕುನಿ ಹೌದು, ದುಷ್ಟ ಹೌದು, ಆದರೆ ಸಂಬಂಧಿಯೇ ತಾನೆ, ಸೋದರ ಮಾವಂದರು ಇದ್ದಾರೆ, ಆ ಹೆಣ್ಣು ಕೊಟ್ಟ ಮಾವಂದರು ಇದ್ದಾರೆ. ಯಾಕಂದರೆ ದುರ್ಯೋಧನನಿಗೆ ಅವರ ಜೊತೆ ನೆಂಟಸ್ತಿಕೆ ಮಾಡಿದ ನಂತರ ದುರ್ಯೋಧನನಿಗೆ ಸಹಾಯಕ್ಕೆ ಬರು ಬರಬೇಕಾಗಿತ್ತು. ಹಾಗಾಗಿ ಆ ರೀತಿ ಬಂದವರು ಇದ್ದಾರೆ. ದ್ರುಪದ ಇದ್ದಾರೆ, ವಿರಾಟ ಇದ್ದಾರೆ. ಈಗ ಇವರೆಲ್ಲರೂ ಸಂಬಂಧಿಕರಲ್ವಾ? ನಾನು ಅವರನ್ನು ಎಲ್ಲರನ್ನೂ ಕೊಲ್ತೀನ ಇಲ್ವೋ ಬೇಡ, ಆ ವಿಚಾರ ಬೇರೆ. ಆದರೆ ಇವರೆಲ್ಲರೂ ಯುದ್ಧದಲ್ಲಿ ನಾಶವೇ ಆಗೋರಲ್ವಾ? ಹಾಗಾಗಿ ಮುಂಚೆ ಹೇಳಿದಂತೆ ಹಿರಿಯರನ್ನು ಕೊಂದು ಆ ಅದ ಪಾಪ ಕಾರ್ಯದಿಂದ ಆ ಪಾಪ ಸಂಚಯ ಮಾಡಿ ಏನು ತಾನೇ ಸಾಧಿಸಬೇಕಾಗಿದೆ? ಕೊನೆಯಲ್ಲಿ ನಾನು ಈ ಸಂತೋಷವನ್ನು ಅನುಭವಿಸೋಕ್ಕೆ ನನ್ನ ಜೊತೆ ಯಾರೂ ಇರೋದೂ ಇಲ್ಲ. ಹಾಗಾಗಿ ನನಗೆ ಈ ಉಳಿದ ರಾಜ್ಯದಿಂದ ಏನು, ಈ ರಾಜ್ಯಲಕ್ಷ್ಮಿಯಿಂದ ಏನು, ಆ ಭೋಗದಿಂದ ಏನು? ಹಾಗಾಗಿ ನನ್ನ ತೀರ್ಮಾನ ನಾನು ಹೇಳ್ತಾ ಇದ್ದೀನಿ krishna, ನಾನು ಸತ್ರೂ ತೊಂದರೆ ಇಲ್ಲ, ನನ್ನನ್ನು ಇವ್ರು ಯಾರು ಕೊಂದರೂ ತೊಂದರೆ ಇಲ್ಲ. ಈ ಇಷ್ಟೆಲ್ಲ ಸಂಬಂಧಿಕರನ್ನು, ಆಚಾರ್ಯರನ್ನು, ಪಿತಾಮಹರನ್ನು, ಶ್ವಶುರರನ್ನು, ಸೋದರ ಮಾವಂದಿರನ್ನು, ಭಾವನ್ ಮಾತುಲಾಹ ಅಥವಾ ಭಾವಂದಿರು ಶಾಲಾಹ, ಪುತ್ರಾಹ ಪೌತ್ರಾಹ, ನಾನು ಇವ್ರು ಯಾರನ್ನೂ ಕೊಲ್ಲಲಿಕ್ಕೆ ಇಷ್ಟಪಡೋದಿಲ್ಲ, ನಾನು ಯುದ್ಧ ಮಾಡೋದಿಲ್ಲ, ನನಗೆ ಯುದ್ಧ ಬೇಡ, ಏನು ಸಿಕ್ಕತ್ತೆ, ಮಾಡಬಾರ್ದು, ಈ ರೀತಿ ನನಗೆ ಅನ್ನಿಸ್ತಿದೆ, ಹಾಗಾಗಿ ನಾನು ಮಾಡೋದಿಲ್ಲ ಅಂತ ಅರ್ಜುನ ಹೇಳೋ ಮಾತಿದ್ದು. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.